ಈಗಾಗಲೇ ಸಂಡೂರು ಬೈ ಎಲೆಕ್ಷನ್ ನಾವು ಗೆದ್ದಿದ್ದೀವಿ. ಅದೇ ರೀತಿ ರಾಜ್ಯದ ಮೂರು ಉಪಚುನಾವಣೆಗಳಲ್ಲಿ ಸಹ ಗೆದ್ದಿದ್ದೀವಿ. ವಿಶೇಷವಾಗಿ ಸಂಡೂರಿನ ಬೈ ಎಲೆಕ್ಷನ್ನಲ್ಲಿ ಏನು ನಮಗೆ ಜಿದ್ದಾಜಿದ್ದಿ ಇತ್ತು, ನಾವು ಮೊದಲಿಂದನೂ ಗೆಲ್ಲಿತು ಅಂತಕ್ಕಂಥ ನಿರೀಕ್ಷೆಯಲ್ಲಿ ಇದ್ದೀವಿ. ನಿಜ ಗೆದ್ದಿದ್ವಿ. ಲೀಡ್ ಕಡಿಮೆ ಆಗಿರ್ಬೋದು, ಅದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಬಟ್ ಮುಂದಿನ ದಿನಗಳಲ್ಲಿ, ಮುಂದಿನ ಎಲೆಕ್ಷನ್ಗಳಲ್ಲಿ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಗಳಲ್ಲಿ ಅದನ್ನು ಮತ್ತೆ ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ. 100% ಒಳ ಮೀಸಲಾತಿ ಮಾಡಿದ್ವಲ್ಲ, 28ನೇ ತಾರೀಕು ಏನು ಡಿಕ್ಲೇರ್ ಮಾಡಿದ್ರು ಒಳ ಮೀಸಲಾತಿ, ಅದರದ್ದು ಸಂಪೂರ್ಣ ನಮ್ಮ ಮತದಾರರಿಗೆ ಅರ್ಥ ಆಗಿದೆ. ನಮ್ಮ ಪರವಾಗಿ ಮತ ಚಲಾಯಿಸಿದ್ದಾರೆ. ಸೊ ಈಗಾಗಲೇ ಅಭ್ಯರ್ಥಿಯವರು ಈಗಾಗಲೇ ಹಲವಾರು ಇಂಟರ್ವ್ಯೂಗಳಲ್ಲಿ ಅವ್ರು ಮಾತಾಡ್ತಾ ಇದ್ರು. ಮಾತಾಡ್ಬೇಕಾದ್ರೆ ಹೇಳಿದರು, ಇವತ್ತೇನು ನಮ್ಮ ತುಕಾರಾಮ್ ಅವರು ಹಿಂದಿನ ಶಾಸಕರು ಏನು ಹಾಕಿಕೊಟ್ಟಿರ್ತಾರೆ ಆ ದಾರಿಯಲ್ಲಿ ಹೋಗ್ತೀವಿ, ಸಂತೋಷ್ ಲಾಡ್ ಅವ್ರ ದಾರಿಯಲ್ಲಿ ಹೋಗ್ತೀವಿ. ಮತ್ತು ಈ ರಾಜ್ಯದಲ್ಲಿ 5 ಗ್ಯಾರಂಟಿಗಳಿದ್ದಾವೆ, ಅದರಿಂದನೂ ನಾನು ಗೆದ್ದಿದ್ದೀನಿ. ವಿಶೇಷವಾಗಿ ಈ ಜಿಲ್ಲೆಯ ಈ ತಾಲೂಕಿನ ಎಲ್ಲ ಜನತೆಗೆ ನಾನು ಮತದಾರರಿಗೆ ಇದನ್ನು ಕೃತಜ್ಞತೆ ಸಲ್ಲಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.